ಪತ್ರಕರ್ತರು ಜನರ ಧ್ವನಿಯಾಗಲಿ. ಕೆಂಭಾವಿಯಲ್ಲಿ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದ ಯಾದಗಿರಿಯ ಉಸ್ತುವಾರಿ ಸಚಿವರು ಆದ ಶರಣಬಸಪ್ಪ ದರ್ಶನಾಪುರ್, ಪತ್ರಕರ್ತರು ವಸ್ತುನಿಷ್ಠೆ ವರದಿಯಿಂದ ಜನರ ಧ್ವನಿಯಾಗಿ ಅಧಿಕಾರಿಗಳು ಹಾಗೂ ರಾಜಕೀಯ ನಾಯಕರುಗಳು ವೈಫಲ್ಯವನ್ನ ತಿದ್ದುವ ಕೆಲಸ ಪತ್ರಕರ್ತರು ಹಾಗೂ ಪತ್ರಿಕೆಗಳು ಮಾಡಬೇಕು ಅಂತ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಶರಣಬಸಪ್ಪ ದರ್ಶನಾಪುರ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. 6 ಜನ ಪತ್ರಕರ್ತರಿಗೆ ದತ್ತಿ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಕಲಾವಿದರು ಹಳ್ಳೆರಾವ್ ಕುಲಕರ್ಣಿ ಕನ್ನಡಾಂಬೆಯ ಚಿತ್ರವನ್ನ ಬಿಡಿಸಿ ಕಾರ್ಯಕ್ರಮದಲ್ಲಿ ಇದ್ದ ಜನರ ಮನಸ್ಸನ್ನ ಗೆದ್ದಿದ್ದಾರೆ. ಕುಮಾರಿ ಆನಘ ಪವನ್ ಕುಲಕರ್ಣಿ ಭರತನಾಟ್ಯ ನೋಡಿ ಕಾರ್ಯಕ್ರಮದಲ್ಲಿ ಇದ್ದ ಜನರಿಗೆ ಮತ್ತು ಗಣ್ಯರಿಗೆ ಮಂತ್ರ ಮುಗ್ಧರನ್ನಾಗಿಸಿತು. ಈ ಕಾರ್ಯಕ್ರಮದಲ್ಲಿ ಗಣ್ಯರು, ಮಠದ ಸ್ವಾಮಿಗಳು, ಪತ್ರಕರ್ತರು ಹಾಗೂ ಸಾರ್ವಜನಿಕರು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. Veeresh Takkalaki, Kembhavi, news 81 Kannada.
ನಾಯಕರು, ಸಣ್ಣ ಕೈಗಾರಿಕೆ, ಸಾರ್ವಜನಿಕ ಉದ್ಯಮಗಳ ಸಚಿವರು ಆಗಮಿಸ್ತಾ ಇದ್ದಾರೆ. ಜೋರಾದ
ಜನಪ್ರತಿನಿಧಿಗಳ ಒಂದು ಮನೋಧರ್ಮ ಅಥವಾ ಸಜ್ಜನ ರಾಜಕಾರಣಿಯ ಲಕ್ಷಣ ಇದು. ನಿಮ್ಮ ಮಾತನ್ನು ಕೇಳ್ತೇನೆ, ನಿಮ್ಮ ಸಮಸ್ಯೆಗಳನ್ನು ಅರ್ಥ ಮಾಡ್ತೇನೆ, ಆಮೇಲೆ ನಾನು ಮಾತನಾಡ್ತೇನೆ ಎಂದು ಕೂತಿದ್ದಾರಲ್ಲ, ಅದಕ್ಕೆ ನಮ್ಮೆಲ್ಲ ಮಾಧ್ಯಮದ ಮಿತ್ರರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನರ್ಸ್ಗಳ ದಿನ ಇದೆ, ತಾಯಂದಿರ ದಿನ ಇದೆ, ಅಪ್ಪಂದಿರ ದಿನ ಇದೆ, ಒಂದು ಪತ್ರಕರ್ತರ ದಿನ, ಅದನ್ನೇ ಪತ್ರಿಕಾ ದಿನಾಚರಣೆ ಅಂತ ಮಾತು ಆದ ಕಾರಣ ಅದೊಂದು 2 ನಿಮಿಷದಲ್ಲಿ ಅದರ ಬಗ್ಗೆ ನಾನು ಉಲ್ಲೇಖ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಪತ್ರಿಕಾ ದಿನಾಚರಣೆಯನ್ನ ನಾವು ಕರ್ನಾಟಕದಲ್ಲಿ ಪ್ರಾರಂಭ ಮಾಡಿರುವುದು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.